ಏನಮ್ಮ ಸಂಧ್ಯಾ, ಬಾರಿ ಸಂತೋಷದಲ್ಲಿದ್ದೀಯಾ?
ನಮ್ ಸಂಜೆಳಿಗೇನಣ್ಣ ಯಾವಾಗ್ಲೂ ಸಂತೋಷನೇ. ಆದ್ರೆ ಇವತ್ತು ಅವಳು ನೋಡಿದ್ರೆ ಏನೋ ಸ್ಪೆಷಲ್ ಇದೆ ಅನ್ಸುತ್ತೆ.
ಹೌದು, ಇವತ್ತು ತುಂಬಾ ಸ್ಪೆಷಲ್. ನೀವ್ ಯಾರು ಹೊರಗಡೆ ಹೋಗೋ ಹಾಗಿಲ್ಲ, ಇವತ್ತು ಎಲ್ರೂ ಇಲ್ಲೇ ಇರ್ಬೇಕು.
ಇಲ್ಲಮ್ಮ, ನಾನು ಹೋಗ್ಲೇಬೇಕು, ನನಗೆ ಮೀಟಿಂಗ್ ಇದೆ.
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಇವತ್ತು ನಮ್ಮ ಮನೆಗೆ ನನಗೆ ಗೆಳತಿ ಸಾಕ್ಷಿ ಬರ್ತಾ ಇದ್ದಾಳೆ. ಎಲ್ರು ನೀವು ಇಲ್ಲೇ ಇರ್ಬೇಕು. ಇವತ್ತು ವರ ಪರೀಕ್ಷೆ ಇದೆ.
ವರ ಪರೀಕ್ಷೆನಾ? ಇದ್ಯಾವ್ದಮ್ಮ ಹೊಸದು? ನಾವು ವಧು ಪರೀಕ್ಷೆ ಕೇಳಿದೆ, ಇದ್ಯಾವ್ದು ಹೊಸದು ವರ ಪರೀಕ್ಷೆ?
ಹೆಣ್ಣು ನೋಡಕ್ ಹೋಗೋದು ವಧು ಪರೀಕ್ಷೆ, ಇದ್ಯಾವ್ದಪ್ಪ ವಸ್ತು?
ಹೌದು, ನಿಮ್ಮಂತ ಗಂಡಸರ ದಬ್ಬಾಳಿಕೆನ ನಿಲ್ಸಿ ವಧು ಪರೀಕ್ಷೆನ ಬೇಡ ಅಂತ ಇವತ್ತು ವರ ಪರೀಕ್ಷೆ ನಡೆಸ್ತಾ ಇದ್ದೀನಿ. ಹಾ ಹಾ ನೋಡಿ, ನೀವು ಇನ್ನೇನ್ ನನ್ ಗೆಳತಿ ಬರ್ತಾಳೆ, ಎಲ್ಲ ನೀವು ಕೂತಿರಿ. ಒಳಗಡೆ ನಂಗೆ ತುಂಬಾ ಕೆಲಸ ಇದೆ, ನಾನು ನೋಡ್ಬೇಕು.
ಸಂಧ್ಯಮ್ಮ, ಸಂಧ್ಯಮ್ಮ, ಒಳಗಡೆ ಕೆಲಸ ನನಗ್ ಬಿಡಿ, ನಿಮ್ಗೆ ಏನ್ ಮಾಡ್ಬೇಕು ಕೇಳಿ ನಾನ್ ಮಾಡ್ಕೊಡ್ತೀನಿ.
ಆದ್ರೂ ನಿಮ್ ಜೊತೆ ನಾನು ಸಹಾಯಕ್ಕಿರ್ತೀನಿ, ಬನ್ನಿ, ಕೆಲಸ ಇದೆ.
ಬನ್ನಿ, ಹೇಳ್ತೀನಿ ಏನೇನ್ ಮಾಡ್ಬೇಕು ಅಂತ.
ಸರಿ.
ಲಕ್ಷ್ಮಮ್ಮನ್ ದೋಸೆ ಮಾಡ್ಬೇಕಾ, ಸಣ್ಣ ಮುಂದ್ ಬೋಂಡ ಮಾಡ್ಬೇಕಾ, ಏನ್ ಮಾಡ್ಬೇಕು ಕೇಳ್ಕೊಡ್ತೀನಿ.
ಸಂಧ್ಯಾ, ಬಾರೆ ಸಾಕ್ಷಿ, ನಿನ್ನನ್ನೇ ನೆನ್ಸ್ಕೊತಾ ಇದ್ದೆ, ನಿನ್ ಮಾತೇ ಆಡ್ತಾ ಇದ್ದೆ. ಹಾ ಸರಿ, ಬಾ ಒಳಗಡೆ.
ಅಯ್ಯೋ ಲೋಟಗಳು.
ಅಂತೂ ಇಂತೂ ನಮಗೂ ಬಂತು ಅನ್ನೋ ಮದುವೆ ಸಂಭ್ರಮ.
ಅಂತೂ ಇಂತೂ ಬರ್ಲಿಲ್ಲಣ್ಣ, ನನ್ಗೂ ಬತ್ತು ಅನ್ನು.
ಏನೋ ನನ್ ಮದ್ವೆನಾ? ನಾನ್ ಮದುವೆ ಆಗ್ಬೇಕು ಅನ್ಕೊಂಡಿದ್ರೆ ಯಾವಾಗ್ಲೂ ಆಗ್ತಿದೆ. ಆದ್ರೆ ನನಗೆ ಮದುವೆ ಮುಖ್ಯ ಅನಿಸ್ತಿಲ್ಲ ಕಣ. ನನ್ನ ಕಣ್ಣಿಗೆ ಕಂಡಿದ್ದು ಸುಂದರವಾದ ಹುಡುಗಿ ಅಲ್ಲ, ಈ ದೊಡ್ಡ ಮನೆ, ಈ ದೊಡ್ಡ ಮನೆಯಲ್ಲಿರೋ ಮೂರು ಬಿಂದುಗಳು. ನಿಮ್ಮ ಯೋಗಕ್ಷೇಮನೇ ಮುಖ್ಯನೇ ಹೊರತು ನನ್ ಸುಖ ಸಂತೋಷ ಅಲ್ಲ ಕಣ. ಮದ್ವೆ ಇಲ್ದಾನೆ ಇಷ್ಟ ದಿನ ಇದ್ದೀನಿ, ಇನ್ ಮುಂದೆ ಈಗ ಇದ್ ಬಿಡ್ತೀನಿ ಬಿಡು ಆಚೆಗೆ.
ಅಣ್ಣ, ಇದು ನೀನ್ ಹೇಳ್ದಂಗಲ್ಲ, ಇಷ್ಟು ವರ್ಷ ನಮ್ಗಾಗ್ ದುಡ್ದಿದ್ ಸಾಕು, ಇನ್ಮೇಲಾರ ಮದುವೆಗೆ ಸುಖವಾಗಿರು.
ಮೌನ ಕೂತ್ಕೊಳ್ಳಿ, ಹುಡುಗಿ ಬರ್ತಾ ಇದ್ದಾಳೆ.
ಬರೀ ಕಾಫಿ ಮಾತ್ರನೋ ಇಲ್ಲ ಏನಾದ್ರೂ ಹಾಡು ಸಮ ಡ್ಯಾನ್ಸ್ ಏನಾರ ಇದೆಯೋ?
ಹಾ, ಹಾಡ್ತಾಳೆ ಹಾಡ್ತಾಳೆ, ನೀನ್ ಕೂತ್ಕೊಳ್ಳೋಣ.
ಸಾಕ್ಸಮ್ಮ, ಇಲ್ಲಿ ಕುತ್ಕ ತೂಗಿಡ್ತಾರಲ್ಲ, ಎದ್ದಿ ಕೂರಂಗೆ ಒಂದ್ ಪದ ಹೇಳಮ್ಮ.
ಒಂದ್ ಹಾಡೆ.
ಎದ್ದೋಳ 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 ಎದ್ದೋಳ
ಹಾಡ್ತಾರ ಹಾಡಿ.
ಬಿಡ್ರೋ ಹೋಲ ಪರ್ದೆ ಬಿಡಿ. ಏಯ್ ಏನೋ ನೀ ಅರ್ಜೆಂಟ್ಗೆ ಅವ್ರ ಮಾತು ಏನು ಮಾಡಿಲ್ಲ.
ತನನಂ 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 ಎನಲು ಮನಸ್ಸು ನೀನೇ ಕಾರಣ.
ಇಲ್ಲ, ನೆಕ್ಸ್ಟ್ ಮದ್ವೆ, ನೆಕ್ಸ್ಟ್ ಮದ್ವೆ ಸೀನ್ ಅಲ್ವಾ? ಅದಕ್ಕೆ.
ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ ಹಾಡೇ ಆಕಾಶ ಭೂಮಿ ಎಲ್ಲ ಚಪ್ಪರ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ.
ಬಲ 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 ಇದ್ದಾಗೆ, ಬಲ ಇದ್ದಾಗೆ, ಬಲ.
ಹೋಗಿ ಬಂದು ಹೋಗಿ ಪ್ರೀತಿ ಮಾಡೋಣ. ಸರಿಯಾಗಿ ಸರಸಾನ ಕಲಿಯೋಣ. ಕಿವಿ ತುಂಬ ಪ್ರೇಮಾಯಣ.
ರುಕ್ಮಿಣಿ ನೀನು
ಹೋಲ ಹೋಲ.
ತನನಂತರನಂ
ಆಹಾ, ಕೋಗಿಲೆ ಕಂಠ, ನವಿಲಿನ ಅಂದ, ಮೋಹಕ ರೂಪ.
ಹಾಡು ಸುಮಧುರವಾಗಿತ್ತು, ಸೊಗಸಾದ ಕಂಠ.
ಹಾ, ಸಾಕು ಸಾಕು, ಜಾಸ್ತಿ ಹೊಗಳಿದ್ರೆ ಈ ನನಗೆ ಗೆಳತಿ ಇಲ್ಲೇ ಬಿದ್ದೋಗ್ಬಿಡ್ತಾಳೆ. ನಿಮ್ ನಿಮ್ ಜಾಗದಲ್ಲಿ ಕೂತ್ಕೊಳ್ಳಿ. ಸರಿ, ಈಗ ಹೇಳಿ, ನೀವು ಮೂರ್ ಜನದಲ್ಲಿ ಯಾರು ನನ್ನ ಗೆಳತಿನ ಮದುವೆ ಆಗ್ತೀರಾ ಅಂತ?
ನನ್ಗಂತ ನೋಡಮ್ಮ ಸದ್ಯ, ನನ್ಗಂತೂ ಮದುವೆ ಬೇಡ. ನಿಮ್ಮೆಲ್ಲರ ಆಸೆ ನನ್ ಡಾಕ್ಟರ್ ಅಂತಾನೆ. ನನ್ನೊಬ್ಬನ್ ಬಿಟ್ಟು ಇವ್ರಿಬ್ರಲ್ಲಿ ವರನ ಆಯ್ಕೆ ಮಾಡು.
ಅದು ಸರಿನೇ, ನಿನಗೂ ಮದುವೆ ಮಾರ್ಕೆಟ್ ಇಂದ ಏನಾಯ್ತು ಕೊಟ್ಟಾಯ್ತು. ಸರಿ, ಈಗ ನೀವಿಬ್ರಲ್ಲಿ ಯಾರು ಮದುವೆ ಆಗ್ತೀರಾ?
ಅವ್ರೇನೇ ಕೇಳ್ಬೇಕು, ಕೋಳಿ ಕೇಳಿ ಮಸಾಲೆ ರೀತೇನೆ. ಈ ಮನೆ ಬಾಸು ನೀನು, ನೀನ್ ಯಾರು ಹೇಳ್ತೀಯೋ ಅವ್ರು ಮದುವೆ ಆಯ್ತಾರೆ.
ಅದು ಸರಿನೇ. ಸಾಕ್ಷಿ, ಇದಕ್ ನೀನೇನು ಹೇಳ್ತೀಯಾ?
ಯಾರು ಏನು ಹೇಳ್ಬೇಕಾಗಿಲ್ಲ, ನನ್ನ ತಂಗಿ ಎಲ್ಲ ಹೇಳ್ತಾಳೆ. ಅವಳ ಮಾತೆ ಈ ಮನೇಲಿ ಫೈನಲ್.
ಸರಿ ಹೋಯ್ತು, ಆಗ್ಲಿ. ಈ ಮನೇಲಿ ಮೊದ್ಲು ಮದ್ವೆ ನಡೀತಾ ಇದೆ. ಈ ಮನೆ ಮಗ, ಹಿರಿ ಮಗ ಚಂದ್ರಣ್ಣ. ನಮ್ ಚಂದ್ರಣ್ಣನ್ಗೂ ಸಾಕ್ಷಿಗೂ ಇಬ್ರಿಗೂ ಮದ್ವೆ. ಇದಕ್ ನೀವೆಲ್ಲ ಏನ್ ಹೇಳ್ತೀರಾ?
ನೋಡಿ, ನೀವೇನು ಹೇಳೋ ಹಾಗಿಲ್ಲ. ಇವತ್ತಿನಿಂದ ನೀವು ನನ್ನ ಅತ್ತಿಗೆ. ಇವತ್ ನನ್ನ ತಂಗಿ ಏನ್ ಹೇಳ್ತಾಳೋ ಅದೇ ಈ ಮಾತಲ್ಲಿ ಫೈನಲ್ ಆಗಿದೆ. ನಮ್ಮ ಆಸೆ ನಮ್ಮೊಳಗೆ ಕನ್ಸಾಗಿರ್ಬೇಕು.
ಏನಣ್ಣ, ನೀನು ಒಗಟಿನ ಮಾತು ಒಂದು ಅರ್ಥ ಆಗ್ತಾ ಇಲ್ಲ.
ಅರ್ಥ ಅರ್ಥ ಅನರ್ಥಗಳೆಲ್ಲ ಕಾಲಗರ್ಭದಲ್ಲಿ ಮುಳುಗೋಯ್ತಮ್ಮ. ನಮ್ಮ ಮನೆಯ ಮೊದಲನೇ ಮದುವೆ ನಡೀತಾ ಇದೆ, ನಡೀಲಿ.
ಚಂದ್ರಣ್ಣ, ಇದಕ್ಕೆ ನಿನ್ ಸಮ್ಮತಿ ಇದೆ ತಾನೇ?
ನಾನು ಯಾವತ್ತಮ್ಮ ನಿನ್ಗೆ ಎದುರು ಹೇಳಿದನೋ, ನಿನ್ ಸಮ್ಮತಿನೇ ನನ್ ಸಮ್ಮತಿ ಕಣಮ್ಮ.
ಎಲ್ಲ ಒಪ್ತಂಗಾಯ್ತು, ಇನ್ನು ಮದ್ವೆನೆ.
ಮದುವೆನ ನಮ್ಮ ಮನೆತನಕ್ಕೆ ತಕ್ಕಾಗೆ ಅದ್ದೂರಿಯಾಗಿ ಮಾಡೋಣ.
ಏಯ್, ಈ ಮದ್ವೆನ ಸರಳವಾಗಿ ಮಾಡೋಣ, ನಮ್ ತಂಗಿ ಮದ್ವೆಯ ಅದ್ದೂರಿಯಾಗಿ ಮಾಡೋಣ ಕಣ.
ನಿಜ ಅಣ್ಣ, ನಮ್ಮ ತಂಗಿ ಸಂಧ್ಯಾಗೆ ಈ ಒಂದು ಒಳ್ಳೆ ವರ ಸಿಕ್ಕಿದ್ರೆ ಅವಳ ಮದ್ವೆನೂ ಈ ವರ್ಷನೇ ಮಾಡ್ಬೋದಾಗಿತ್ತು.
ಅಣ್ಣ, ನಾನೊಂದು ವಿಷಯ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ನೀವೆಲ್ಲ ಒಪ್ಕೊಂಡ್ರೆ ನಮ್ ಸಂಧ್ಯೆ ಮದುವೆನು ಈ ವರ್ಷ ಮಾಡ್ಬೋದು.
ಏ, ನಾವಿನ್ನೂ ವರನೇ ಹುಡುಕಿಲ್ಲ, ಮದುವೆ ಹೆಂಗೋ ಮಾಡೋದು?
ಅಣ್ಣ, ಅವತ್ತು ನನ್ನ ಸ್ನೇಹಿತ ಮನೋಜ್ನ ನೋಡಿದಿರ ತಾನೆ?
ಆದ್ರೆ ಆ ಹುಡುಗ ಒಪ್ಬೇಕಲ್ಲ.
ಅಣ್ಣ.
ಏನಂದೆ? ಅವನು ನಮ್ ತಂಗಿನ ಒಪ್ಬೇಕಾ? ನಮ್ ತಂಗಿ ಅವನು ಒಪ್ಪಿದ್ರೆ ಅದು ಅವನ್ ಪುಣ್ಯ.
ನಮ್ ಸಂಧ್ಯವಂಗ ಏನಾರ ಕಡಿಮೆ? ಅಂಡಲ್ ಕಡಿಮೆನಾ, ಗುಂಡಲ್ ಕಡಿಮೆನಾ, ಇಲ್ಲ ಸುಂದರವಾಗಿರೋ ಯೂತು ಕಡಿಮೆನಾ?
ನಿಜ ರವಿ ಅಣ್ಣ, ನಮ್ ಸಂಧ್ಯೆ ರೂಪ ನೋಡಿ ನನ್ನ ಸ್ನೇಹಿತ ಕ್ಲೀನ್ ಬೋರ್ಡ್ ಆಗೋನೆ. ಇನ್ನು ನಮ್ ಸಂಧ್ಯೆ ಒಪ್ಬೇಕಷ್ಟೇ.
ಅಣ್ಣ, ನಿಮ್ಮ ಮೂರು ಜನದ ಒಪ್ಕೆನೆ ನನ್ನ ಒಪ್ಕೆ ಅಣ್ಣ.
ಇದು ನಮ್ಮೊಪ್ಪಿಗೆ ಅಲ್ಲಮ್ಮ, ಇದು ನಿನ್ನ ಜೀವನದ ಭವಿಷ್ಯದ ನೆನಸು. ಇದನ್ನ ನಿನ್ನ ಇದರಲ್ಲಿ ನಿನ್ನೊಪ್ಗೆನೆ ಮುಖ್ಯ.
ಹೌದಮ್ಮ, ಇದುವರೆಗೂ ನಿನ್ನ ಬಾಳಿನ ಬಗ್ಗೆ ನಾವೇ ನಿರ್ಧಾರ ತಗೊಳ್ತಿದ್ದೋ, ಆದ್ರೆ ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯನೇ ಮುಖ್ಯನಮ್ಮ.
ಅಣ್ಣ, ನಾನು ನಿಮ್ ತಂಗಿ ಅಣ್ಣ. ಆತ ನಾನು ಒಂದು ಹೆಣ್ಣು ನೋಡಿದ್ದೀನಿ ಎಂದಾಗ ಒಂದು ಕಲ್ಲು ಕಂಬಕ್ಕೂ ಬೇಕಾದ್ರೆ ತಾಳಿ ಕಟ್ತೀನಿ ಅಂತ ನೀವೆಲ್ಲರೂ ನನ್ನ ಮಾತಿಗೆ ಒಪ್ಕೊಂಡ್ರಲ್ಲ. ಅಂತದಲ್ಲಿ ಎಂತ ಅಣ್ಣಂದ್ರೆ ಈ ತಂಗಿ ನಿಮ್ಮ ಮಾತನ್ನ ನಾನಿಲ್ಲ ಅಂತೀನ. ನಿಮ್ಮ ಮೂರು ಜನದ ಒಪ್ಕೆನೆ ನನ್ನ ಒಪ್ಕೆ ಅಣ್ಣ.
ಸಾರ್ಥಕವಾಯ್ತಮ್ಮ, ಸಾರ್ಥಕವಾಯ್ತು. ಈ ಅಣ್ಣಂದರಿಗೆ ತಂಗಿಯಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯ್ತು. ಶಶಿ, ನಿನ್ ಸ್ನೇಹಿತಂಗೆ ಕಾಗ ಬರ್ದ ವಿಚಾರ ತಿಳ್ಸಪ್ಪ, ಅವನ ಒಪ್ಪಿಗೆ ತಗೊಳಪ್ಪ.
ಆಯ್ತಣ್ಣ, ನಿನಗೆ ಫೋನ್ ಮಾಡ್ತೀನಿ.